ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ದಿನ ಉಗುರು ಕಟ್ ಮಾಡಿದರೆ, ಅಂದರೆ ಉಗುರನ್ನು ಕತ್ತರಿಸಿದರೆ ಉತ್ತಮ, ಯಾವ ದಿನ ಉಗುರು ಕತ್ತರಿಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಹಿರಿಯರು ಹೇಳುವುದನ್ನು ನೀವು ಕೇಳಿರಬಹುದು. ಏನಂತ ಹೇಳಿದರೆ, ಈ ದಿನ ಉಗುರು ಕಟ್ ಮಾಡಬೇಡ, ಈ ಥರ ಈ ದಿನ ಉಗುರು ಕಟ್ ಮಾಡಿದರೆ ನಿಮಗೆ ಒಳ್ಳೆಯದಾಗೋದಿಲ್ಲ, ಮನೆಗೆ ಕೆಡುಕು ಬರ್ತದೆ, ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗ್ತಾಳೆ, ಆರೋಗ್ಯದ ಸಮಸ್ಯೆ ಬರ್ತದೆ, ನೀವು ಯಾವ ದಿನಕ್ಕೂ ಉಗುರು ಕಟ್ ಮಾಡಬೇಕು, ಕಟ್ ಮಾಡಿದ ಉಗುರನ್ನು ಏನು ಮಾಡಬೇಕು, ಪ್ರತಿಯೊಂದು ಕೂಡ ಹೇಳಿರ್ತಾರೆ. ಆದರೆ ಕೆಲವರಿಗೆ ಇದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಇನ್ನು ಕೆಲವರು ಏನು ಎನ್ಸ್ಕೊಳ್ತಾರೆ ಅಂತ ಹೇಳಿದರೆ, ಅದೆಲ್ಲ ಮೂಢನಂಬಿಕೆ, ಅದೆಲ್ಲ ಉಗುರು ಯಾವ ಟೈಮಲ್ಲಿ ಬೇಕಾದರೆ ಕತ್ತರಿಸ್ಬೋದು, ಏನು ಬೇಕಾದರೆ ಮಾಡಬಹುದು ಅಂತ. ಬರೀ ಜ್ಯೋತಿಷ್ಯದ ಪ್ರಕಾರ ಮಾತ್ರ ಅಲ್ಲ, ಆರೋಗ್ಯದ ದೃಷ್ಟಿಯಿಂದ ಕೂಡ ನಮ್ಮ ಉಗುರು ಉಂಟಲ್ಲ, ಉಗುರಿಂದ ನಮಗೆ ಹಲವಾರು ರೋಗಗಳು ಬರ್ತದೆ, ಬ್ಯಾಕ್ಟೀರಿಯಾಗಳು ಇರ್ತದೆ. ಆ ಕಾರಣದಿಂದ ತುಂಬ ಉಗುರಿನಿಂದ ಸಮಸ್ಯೆ ಆಗಿ, ಹೊಟ್ಟೆಯ ಸಮಸ್ಯೆ ಆಗಲಿ, ಅಂದರೆ ನಾವು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಟೆನ್ಷನ್ ಇರುವಾಗ ಉಗುರು ಕಡಿಯುವ ಅಭ್ಯಾಸ ಇರ್ತದೆ, ಅಥವಾ ಉಗುರಿನಲ್ಲಿ ಕೆಲಸ ಮಾಡುವಾಗ ಕೊಳೆ ಎಲ್ಲ ತುಂಬಿರ್ತದೆ. ಆ ಕೊಳೆ ಎಲ್ಲ ನಮ್ಮ ದೇಹಕ್ಕೆ ಸೇರಿದರೆ ಉಂಟಲ್ಲ, ನಮಗೆ ಬೇಡದಿದ್ದರ ಕಾಯಿಲೆ, ಹೊಟ್ಟೆಯ ಸಮಸ್ಯೆ ಆಗಲಿ, ಬೇರೆ ಬೇರೆ ಕಾಯಿಲೆಗಳು ಬರ್ತದೆ. ಆ ಕಾರಣ ಯಾರಿಗಾದರೂ ಉಗುರು ಕಡಿಯುವ ಅಭ್ಯಾಸ, ಅಂದರೆ ಕೆಲವರಿಗೆ ಟೆನ್ಷನ್ ಆದಾಗ ಉಗುರುಗಳನ್ನು ಕಡಿಯುವ ಅಭ್ಯಾಸ ಇರ್ತದೆ, ಅಂತಹ ಅಭ್ಯಾಸ ಇದ್ದರೆ ದಯವಿಟ್ಟು ಬಿಟ್ಟು ಬಿಡಿ. ಉಗುರನ್ನು ಕೂಡ ಹಾಗೆ ಯಾವತ್ತು ಕ್ಲೀನಾಗಿ ಇರುವ ಹಾಗೆ ನೋಡ್ಕೊಳ್ಳಿ. ನಿಮಗೆ ಉಗುರು ಬಿಡಲೇಬೇಕು ಗಲೀಜು ಅಂತ ಹೇಳಿದರೆ ಗಲೀಜು ಇರದಾಗೆ ನೋಡ್ಕೊಳ್ಳಿ. ಇದರಿಂದ ಕೂಡ ನಿಮಗೆ ಉಗುರಿನ ಸಮಸ್ಯೆ, ಉಗುರು ಸುತ್ತು ಆ ಥರದ್ದೆಲ್ಲ ಸಮಸ್ಯೆ ಬರುವ ಚಾನ್ಸಸ್ ಇರ್ತದೆ. ನಿಮಗೆ ಉಗುರು ಬಿಡಬೇಕು ಅಂತ ಹೇಳಿದರೆ ಯಾವತ್ತೂ ಉಗುರು ಕ್ಲೀನಾಗಿ ಇರುವ ಹಾಗೆ ನೋಡ್ಕೊಳ್ಳಿ. ಮತ್ತು ಉಗುರು ಯಾವ ಕಾರಣಕ್ಕೂ ಕೂಡ ಕಚ್ಚಲು ಹೋಗಬೇಡಿ. ಜ್ಯೋತಿಷ್ಯದ ಪ್ರಕಾರ ಯಾವ ದಿನ ಉಗುರು ಕತ್ತರಿಸಿದರೆ ಒಳ್ಳೆಯದು, ಯಾವ ದಿನ ಉಗುರು ಕತ್ತರಿಸಬಾರ್ದು ಅಂತ ಹೇಳ್ಕೊಂಡು ಇವಾಗ ಒಂದೊಂದಾಗಿ ತಿಳ್ಕೊಂಡು ಬರುವ. ಇವಾಗ ಮೊದಲನೇದಾಗಿ ಸೋಮವಾರ. ಸೋಮವಾರ ಶಿವನ ವಾರ ಅಂತ ಹೇಳ್ಕೊಂಡು ಹೇಳ್ತಾರೆ, ಶಂಕರನ ವಾರ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಸೋಮವಾರ ಯಾವ ಕಾರಣಕ್ಕೂ ಕೂಡ ನೀವು ಉಗುರು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಕಟ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಆರೋಗ್ಯದ ಮೇಲೆ ಸಮಸ್ಯೆ ಉಂಟಾಗಬಹುದು, ನಿಮಗೆ ಯಾವುದಾದ್ರೂ ಆರೋಗ್ಯದ ಸಮಸ್ಯೆ ಬರಬಹುದು. ಆ ಕಾರಣದಿಂದ ಸೋಮವಾರ ದಯವಿಟ್ಟು ಉಗುರು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಎರಡನೇದಾಗಿ ಮಂಗಳವಾರ. ಮಂಗಳವಾರವನ್ನು ನಾವು ಹೆಣ್ಣು ದೇವಿಯರನ್ನು ಪೂಜಿಸುತ್ತೇವೆ, ಆಯಿತಾ? ಯಾವ ದೇವಿ ಆದರೂ ಪರವಾಗಿಲ್ಲ, ಒಟ್ಟು ಹೆಣ್ಣು ದೇವಿಯನ್ನು ಮಂಗಳವಾರ ದಿವಸ ಪೂಜಿಸ್ತೇವೆ. ಜ್ಯೋತಿಷ್ಯದ ಪ್ರಕಾರ ಮಂಗಳವಾರ ಕೂಡ ಉಗುರು ಕಟ್ ಮಾಡೋದು ಅಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಂಗಳವಾರ ನೀವು ಉಗುರು ಕಟ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವೇಳೆ ಅಕಸ್ಮಾತ್ ನಿಮಗೆ ಒಂದು ವೇಳೆ ಸಾಲ ಇದ್ದರೆ ಸಾಲ ದುಪ್ಪಟ್ಟಾಗುವ ಚಾನ್ಸಸ್ ಇರ್ತದೆ, ಅಂದರೆ ಎರಡು ಪಟ್ಟು ಸಾಲ ಆಗುವ ಚಾನ್ಸಸ್ ಇರ್ತದೆ. ಅಥವಾ ನೀವು ಸಾಲಗಾರರಿಲ್ಲ ಅಂತ ಹೇಳ್ಕೊಂಡಾದರೆ ಯಾವುದಾದರೂ ಒಂದು ವಿಷಯದಲ್ಲಿ ಸಾಲ ಮಾಡುವ ಪರಿಸ್ಥಿತಿ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಕೂಡ ಮಂಗಳವಾರ ತಲೆ ಕೂದಲನ್ನು ಕೂಡ ಕಟ್ ಮಾಡುವ ಹಾಗೆ ಇಲ್ಲ, ಜೊತೆಗೆ ಉಗುರನ್ನು ಕೂಡ ಕತ್ತರಿಸಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇದಾಗಿ ಬುಧವಾರ. ಬುಧವಾರ ದಿನ ನೀವು ಉಗುರು ಕಟ್ಟು ಮಾಡಿದರೆ ತುಂಬ ಉತ್ತಮ, ಆಯಿತಾ? ಉಗುರು ಕಟ್ ಮಾಡಿದರೆ ತುಂಬ ಒಳ್ಳೆಯದು. ಆ ದಿವಸ ಉಗುರು ಕಟ್ ಮಾಡಿದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತದೆ, ಮತ್ತು ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆಗಳು ಕೂಡ ಹೋಗ್ತದೆ. ಆ ಕಾರಣದಿಂದ ಬುಧವಾರ ದಿನ ಉಗುರು ಕಟ್ ಮಾಡಿ, ಆ ದಿವಸ ತುಂಬ ಒಳ್ಳೆಯದು. ನಾಲ್ಕನೇದು ಗುರುವಾರ. ಗುರುವಾರ ದಿವಸ ಕೂಡ ಹಾಗೆ ಉಗುರು ಕತ್ತರಿಸೋದು ನಿಮಗೆ ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮಲ್ಲಿ ಮಾನವೀಯತೆಯ ಗುಣ ಅಂದರೆ ಒಳ್ಳೆಯ ಗುಣ ಬರ್ತದೆ. ನಿಮ್ಗೆ ಏನಾದರೂ ಕೆಟ್ಟ ಗುಣ ಇದ್ದರೆ ಉಂಟಲ್ಲ, ಆ ಕೆಟ್ಟ ಗುಣಗಳು ಹೋಗಿ ಇದು ಒಳ್ಳೆಯ ಗುಣ ಬರ್ತದೆ. ಆದ ಕಾರಣಕ್ಕೆ ಯಾರಿಗಾದರೂ ಕೆಟ್ಟ ಗುಣ ಉಂಟು, ಯಾರಿಗಾದರೂ ಅಪಹಾಸ್ಯ ಮಾಡುವ ಬುದ್ಧಿ ಉಂಟು, ಬೇರೆಯವರಿಗೆ ಕೀಳಾಗಿ ನೋಡುವ ಅಭ್ಯಾಸ ಉಂಟು, ಆ ಥರ ನಿಮಗೆ ಯಾರಾದರೂ ಗೊತ್ತಿದ್ದರೆ ಉಂಟಲ್ಲ, ಅವರಿಗೆ ಆದಷ್ಟು ಗುರುವಾರ ದಿನ ಉಗುರು ಕಟ್ ಮಾಡಲಿಕ್ಕೆ ಹೇಳಿ. ಇದರಿಂದ ಅವರಿಗೆ ಮಾನವೀಯತೆ ಗುಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕೆಂತೇಳಿದರೆ ಗುರುರಾಯರ ದಿನ, ಆ ಕಾರಣದಿಂದ ಗುರುರಾಯರು ಯಾವ ರೀತಿಯಲ್ಲಿದ್ದಾರೆ ನೋಡಿ, ಅದೇ ರೀತಿಯ ಗುಣ ಕೂಡ ನಿಮ್ಮಲ್ಲಿ ಬರ್ತದೆ. ಇವಾಗ ಶುಕ್ರವಾರ ಏನು ಹೇಳ್ತಾರೆ ಅಂತ ಹೇಳಿದರೆ, ಕೆಲವರು ಹೇಳ್ತಾರೆ ಉಗುರು ಕತ್ತರಿಸಬಾರ್ದು ಅಂತ ಹೇಳ್ಕೊಂಡು, ಕೆಲವರು ಹೇಳ್ತಾರೆ ಉಗುರು ಕತ್ತರಿಸಬಹುದು ಅಂತ ಹೇಳ್ಕೊಂಡು. ಆದರೆ ಶುಕ್ರವಾರ ದಿವಸ ಹೆಂಗಸರು ಅಂದರೆ ಮುತ್ತೈದೆ ಹೆಂಗಸರು ಯಾವ ಕಾರಣಕ್ಕೂ ಕೂಡ ಉಗುರನ್ನು ಅಥವಾ ಕೂದಲನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಗಂಡಸರಾಗಿದ್ದರೆ ಆ ದಿನ ಉಗುರು ಕಟ್ ಮಾಡಬಹುದು, ಕೂದಲು ಕೂಡ ಕಟ್ ಮಾಡಬಹುದು, ಏನು ತೊಂದರೆ ಆಗೋದಿಲ್ಲ. ಆದರೆ ಜ್ಯೋತಿಷ್ಯದ ಪ್ರಕಾರ ಶುಕ್ರವಾರ ದಿನ ಮುತ್ತೈದೆ ಹೆಂಗಸರು, ಆಯಿತಾ, ನೆನ್ಪಿಟ್ಕೊಳ್ಳಿ, ಚಿಕ್ಕ ಹುಡುಗಿಯರಾದರೆ ಕಟ್ ಮಾಡಿದರೆ ಪರವಾಗಿಲ್ಲ, ಆದರೆ ಮುತ್ತೈದೆ ಹೆಂಗಸರು ಉಗುರುಗಳನ್ನಾಗಲಿ ಅಥವಾ ಕೂದಲನ್ನು ಕಟ್ ಮಾಡುವ ಹಾಗೆ ಇಲ್ಲ. ಇವಾಗ ಶನಿವಾರ ಉಗುರು ಕತ್ತರಿಸಿದರೆ ಒಳ್ಳೆಯದಾ ಅಥವಾ ಕೆಟ್ಟದಾ ಅಂತ ಹೇಳ್ಕೊಂಡು ತಿಳ್ಕೊಳ್ಳುವ. ಯಾಕಂತೇಳಿದರೆ ಶನಿವಾರ ಅಂದರೆ ಎಲ್ಲರಿಗೂ ಗೊತ್ತುಂಟು, ಏನಂದರೆ ಶನಿಶ್ಚರನ ವಾರ ಅಥವಾ ಇದು ಆಂಜನೇಯನ ವಾರ ಅಂತ ಹೇಳ್ಕೊಂಡು. ಆ ಕಾರಣದಿಂದ ನಾನು ಹೇಳೋದು ಏನಂತ ಹೇಳಿದರೆ, ಶನಿವಾರ ದಿವಸ ಉಗುರು ಕಟ್ ಮಾಡೋದು ಒಳ್ಳೆಯದಲ್ಲ ಅಂತ, ಆ ದಿವಸ ಉಗುರು ಕಟ್ ಮಾಡಬಾರ್ದು ಅಂತ. ನಿಮ್ಮ ಗ್ರಹಗತಿಯಲ್ಲಿ ಅಂದರೆ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಅದು ನಿಮಗೆ ಜಾಸ್ತಿ ತೊಂದರೆ ಕೊಡ್ತದೆ, ಜಾಸ್ತಿ ಪರಿಣಾಮ ಬೀರ್ತದೆ ಅಂತ ಹೇಳ್ಕೊಂಡು ಜ್ಯೋತಿಷ್ಯದ ಪ್ರಕಾರ ಹೇಳ್ತಾರೆ. ಆದ ಕಾರಣಕ್ಕೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೇಲೂ ಕೂಡ ಇದು ಕೆಟ್ಟ ತೊಂದರೆಯನ್ನು ಕೊಡ್ತದೆ. ಅಂದರೆ ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಬೇರೆ ಯಾವುದೇ ಆದರೂ ಒಂದು ಸಮಸ್ಯೆಯಲ್ಲಿ ನಿಮಗೆ ಸಿಲುಕುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ಶನಿವಾರ ಯಾವ ಕಾರಣಕ್ಕೂ ಕೂಡ ಉಗುರು ಗಂಡಸರಾಗಲಿ ಹೆಂಗಸರಾಗಲಿ ಮಕ್ಕಳಾಗಲಿ ಯಾರಿಗೂ ಕೂಡ ಉಗುರನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಭಾನುವಾರ ಉಗುರು ಕಟ್ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಜಾತಕದಲ್ಲಿ ಯಾವ ದೋಷವೂ ಕೂಡ ಬರುವುದಿಲ್ಲ, ಆರೋಗ್ಯದಲ್ಲಿ ಯಾವ ಹಾನಿ ಕೂಡ ಆಗುವುದಿಲ್ಲ, ನಿಮ್ಮ ಆಸ್ತಿ ಪಾಸ್ತಿಯ ಮೇಲೆ ಆರೋಗ್ಯದ ಮೇಲೆ ಯಾವ ಇದರಲ್ಲೂ ಕೂಡ ತೊಂದರೆ ಆಗುವುದಿಲ್ಲ. ಆದ ಕಾರಣಕ್ಕೆ ನಾನು ಹೇಳುವುದೇನಂತ ಹೇಳಿದರೆ, ಬೇರೆ ವಾರ ದಿನ ನಿಮಗೆ ಕನ್ಫ್ಯೂಸ್ ಆಗ್ತದೆ ಅಂತ ಹೇಳ್ಕೊಂಡಾದರೆ, ಅಂದರೆ ನಮಗೆ ಸೋಮವಾರಕ್ಕೂ ಇದು ಉಗುರು ಕಟ್ ಮಾಡ್ಬೋದಾ, ಮಂಗಳವಾರ ಕಟ್ ಮಾಡ್ಬೋದಾ, ಬುಧವಾರ ಕಟ್ ಮಾಡ್ಬೋದಾ, ಹೀಗೆ ನಿಮಗೆ ಕನ್ಫ್ಯೂಸ್ ಆಗ್ತದೆ ಅಂತ ಹೇಳ್ಕೊಂಡಾದರೆ ಬೆಸ್ಟ್ ಏನಂತ ಹೇಳಿದರೆ ನೀವು ಭಾನುವಾರ ಕಟ್ ಮಾಡಿ. ಭಾನುವಾರ ಉಗುರು ಕಟ್ ಮಾಡಿದರೆ ನಿಮಗೆ ಯಾವ ತೊಂದರೆ ಕೂಡ ಬರುವುದಿಲ್ಲ, ನಿಮ್ಮ ಜಾತಕದಲ್ಲಿ ಯಾವುದರಲ್ಲೂ ಕೂಡ ಯಾವ ಸಮಸ್ಯೆ ಕೂಡ ಬರುವುದಿಲ್ಲ. ಆದರೆ ನೆನ್ಪಿಟ್ಕೊಳ್ಳಿ, ಉಗುರು ಕಟ್ ಮಾಡಿದರೆ ನಾವು ಎಲ್ಲಿಂದ ಎಲ್ಲಿ ಬಿಸಾಕುವ ಹಾಗೆ ಇಲ್ಲ, ಅಲ್ಲಿ ಇಲ್ಲಿ ಎಲ್ಲ ಎಸೆಯುವ ಹಾಗೆ ಇಲ್ಲ. ಅದನ್ನು ಯಾವುದಾದರೂ ಒಂದು ಜಾಗದಲ್ಲಿ ಒಂದೇ ಕಡೆ ಇಟ್ಟುಂಟಲ್ಲ, ಆದಷ್ಟು ನೀವು ಮಣ್ಣಿನಲ್ಲಿ ಹೂತು ಹಾಕುವುದು ಒಳ್ಳೆಯದು. ಉಗುರನ್ನು ಕಟ್ ಮಾಡಿದ ನಂತರ ಅದನ್ನು ನಿಮಗೆ ಫಾಟ್ ಆದರೂ ಕೂಡ ಪರವಾಗಿಲ್ಲ, ಅಥವಾ ಹೊರಗಡೆ ಎಲ್ಲಾದರೂ ಜಾಗ ಇದ್ದರೆ ಮಣ್ಣಿನಲ್ಲಿ ಹಾಕಿಬಿಟ್ರೆ ಅಲ್ಲಲ್ಲಿ ಉಗುರನ್ನು ಹಾಕಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅಕಸ್ಮಾತು ನಿಮಗೆ ಆಹಾರದಲ್ಲಿ ಸೇರಿಕೊಂಡು ನಿಮ್ಮ ಹೊಟ್ಟೆ ಒಳಗಡೆ ಹೋಗಿ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಕೂಡ ಇರ್ತದೆ. ಎರಡನೇದು ಏನಂತ ಹೇಳಿದರೆ, ವಾಮಾಚಾರಕ್ಕೂ ಕೂಡ ಉಗುರನ್ನು ಮತ್ತು ಕೂದಲನ್ನು ಬಳಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಕಸ್ಮಾತ್ ನಿಮಗೆ ಉಗುರನ್ನು ಕಟ್ ಮಾಡಿ ಹಾಗೆ ಬಿಟ್ಟು ಬಂದರೆ ಅನ್ನುವಾಗ ನಿಮಗೆ ಯಾರಾದರೂ ಹಿತಶತ್ರುಗಳು, ಆಯಿತಾ, ಶತ್ರುಗಳು ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಹಿತಶತ್ರುಗಳೇ ಯಾವತ್ತೂ ನಮ್ಮ ಶತ್ರುಗಳಾಗಿರೋದು. ನಮ್ಮ ಜೊತೆಗೆ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕುವವರು ಯಾವತ್ತೂ ಹಿತಶತ್ರುಗಳೇ. ಆ ಕಾರಣದಿಂದ ಏನು ಹೇಳ್ತೇನೆ ಅಂತ ಹೇಳಿದರೆ, ನೀವು ಉಗುರನ್ನು ಉಂಟಲ್ಲ ಜಾಗ್ರತೆಯಾಗಿ ಇಡುವುದು ಒಳ್ಳೆಯದು. ಕಟ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಎಂಜಲನ್ನು ಹಾಕಿ ಉಂಟಲ್ಲ ಅದನ್ನು ಎಲ್ಲಾದರೂ ಒಂದು ಮಣ್ಣಲ್ಲಿ ಹಾಕಿಬಿಡಿ. ಯಾಕೆ ಎಂಜಲು ಹಾಕಬೇಕು ಅಂತ ಹೇಳಿದರೆ, ಈ ಕಟ್ ಮಾಡಿದ ಉಗುರಿಗೆ ಅಥವಾ ಕೂದಲಿಗೆ ಎಂಜಲು ತಾಗಿಸಿ ಬಿಸಾಕಿದರೆ ಉಂಟಲ್ಲ ಅದನ್ನು ವಾಮಾಚಾರ ಮಾಡಲಿಕ್ಕೆ ಆಗುವುದಿಲ್ಲ. ವಾಮಾಚಾರದಲ್ಲಿ ಬಳಸ್ತಿದ್ರು ಕೂಡ ಅದು ಕೆಲಸ ಮಾಡುವುದಿಲ್ಲ. ಆ ಕಾರಣಕ್ಕೆ ನೆನ್ಪಿಟ್ಕೊಳ್ಳಿ, ನೀವು ಉಗುರು ಕಟ್ ಮಾಡಿದರೆ ಅಥವಾ ನೀವು ತಲೆ ಕೂದಲು ಕಟ್ ಮಾಡಿದರೆ ಅದನ್ನು ಹೀಗೆ ಬಿಸಾಕುವ ಬದಲು ಅದಕ್ಕೆ ಸ್ವಲ್ಪ ಎಂಜಲನ್ನು ತಾಗಿಸಿ ಅದನ್ನು ಬಿಸಾಕಿ. ಯಾವಾಗ ನಿಮಗೆ ಯಾರು ಏನು ಮಾಡಿದರೂ ಕೂಡ ತಾಗುವುದಿಲ್ಲ. ಆದಷ್ಟು ಜಾಗ್ರತೆಯಾಗಿರಿ ಕೂದಲು ಮತ್ತು ಉಗುರಿನ ವಿಷಯದಲ್ಲಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಬರ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.